ಮಗ, ನನಗೆ ಯಾರಾದ್ರೂ ಬಂದು ನಿನಗೆ ಜೀವನದಲ್ಲಿ ಯಾರು ಮುಖ್ಯ ಅಂತ ಕೇಳಿದ್ರೆ ನಾನು ನಮ್ಮ ಅಪ್ಪ ಅಮ್ಮನ ಹೆಸರು ಹೇಳಲ್ಲ ಕಣೋ, ನಮ್ಮ ಬಂಧು ಬಳಗದವ್ರ ಹೆಸರು ಹೇಳಲ್ಲ ಕಣೋ, ನನ್ನ ಪ್ರಾಣ ಸ್ನೇಹಿತ ಸೂರ್ಯೇಶ್ ಹೆಸರು ಹೇಳ್ತೀನಿ. ಸುರೇಶ ಕಣೋ, ಅವನು ಎಂಥ ಒಳ್ಳೆ ವ್ಯಕ್ತಿ ಗೊತ್ತಾ? ನಮ್ಮಿಬ್ರು ಸ್ನೇಹ ಎಂಥದ್ದು ಅಂತಂದ್ರೆ ಇಬ್ರು ಒಬ್ರಿಗೊಬ್ರು ಪ್ರಾಣ ಕೊಡೋಕ್ಕೂ ತಯಾರಿದೀವಿ ಕಣೋ. ಅಂಥದ್ರಲ್ಲಿ ನನಗೆ ಕಷ್ಟ ಅಂದ್ರೆ ಒಂದು ಐದು ಸಾವಿರ ಕೊಡಲ್ವಾ? ಲೇ, ಐದು ಸಾವಿರ ಯಾಕೋ, ಹತ್ತು ಸಾವಿರ ಬೇಕಾದ್ರೆ ಕೊಡ್ತಾನೆ ಕಣೋ ನಂಗೆ ಅವನು. ನಿನಗೇನು ಗೊತ್ತಾ ಅವನ ಬಗ್ಗೆ? ಇಡೋ ಫೋನು. ಲೇ ಗೆಳೆಯ, ಯಾವಾಗ ಬಂದೆ?
ಗೆಳೆಯ, ನಾನು ನಿನ್ನನ್ನು ಏನು ಅನ್ಕೊಂಡ್ಬಿಟ್ಟಿದೆ, ತುಂಬಾ ಸಲ ಬೈದ್ಬಿಟ್ಟಿದ್ದೀನಿ.
ಹಾ,
ನಾನು ಕಂಡ್ರೆ ಅದೆಷ್ಟು ಪ್ರೀತಿ ಗೆಳೆಯ ನಿನಗೆ, ನನ್ನ ಹೃದಯ ತುಂಬಿ ಬಂತು.
ಹ್ಞೂ
ನಿನ್ನಂತ ಒಬ್ಬ ಫ್ರೆಂಡ್ ಪಡೆಯಕ್ಕೆ ನಾನು ಎಷ್ಟೋ ಅದೃಷ್ಟ ಮಾಡಿದ್ದೆ ಗೆಳೆಯ. ನೀ ಅದೇನೋ ಕಷ್ಟ ಅಂದಲ್ಲ, ಐದು ಸಾವಿರ ಏನು ಹತ್ತು ಸಾವಿರ ಕೊಡ್ತೀನಿ ತಗೋ, ನಿನ್ನ ಕಷ್ಟ ಎಲ್ಲ ಕ್ಲಿಯರ್ ಮಾಡ್ಕೋ. ನಾನಿದ್ದೀನಿ ನಿನಗೆ, ನೆನಪಿರ್ಲಿ.
ಏನೋ ಮಗ, ಫುಲ್ ಖುಷಿಯಾಗಿದ್ಯಾ?
ಇವತ್ತು ಸ್ನಾನ ಮಾಡಿದ್ದೀನಿ.
ಆಹಾ, ದಿನ ಮಾಡ್ತೀಯಲ್ಲ ಈ ಎಣ್ಣೆನಲ್ಲಿ. ಇರ್ಲಿ, ನಮ್ಮ ಡೈಲಾಗ್ ಹೇಳು. ನಾನು ರಮೇಶ್, ನಮ್ಮ ಬಗ್ಗೆ ಗೊತ್ತಲ್ಲ.
ನಾನ್ ಸುರೇಶ್, ನಮ್ ಬಗ್ಗೆ ಗೊತ್ತಲ್ಲ.
ನಮಸ್ಕಾರ.
ನಮಸ್ಕಾರ.